ಜಲಾಲ್ಪುರ್ ಗ್ರಾಮದಲ್ಲಿ ಭವ್ಯ ಪಲ್ಲಕ್ಕಿ ಉತ್ಸವ. 3 ವರ್ಷಕ್ಕೊಮ್ಮೆ ನಡೆಯುವ ಜಾತ್ರೆಯ ವಿಶೇಷ. ಸಹಸ್ರಾರು ಭಕ್ತರು ಸಾಕ್ಷಿ. ರಾಯಬಾಗ ತಾಲೂಕಿನ ಜಲಾಲ್ಪುರ್ ಗ್ರಾಮದಲ್ಲಿ ಭವ್ಯ ಪಲ್ಲಕ್ಕಿ ಮೆರವಣಿಗೆ ಸಹಸ್ರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ಸಂಪನ್ನಗೊಂಡಿತು. 3 ವರ್ಷಕ್ಕೊಮ್ಮೆ ನಡೆಯುವ ಜಾತ್ರೆಗೆ ಸಹಸ್ರಾರು ಭಕ್ತರು ಸಾಕ್ಷಿಯಾದರು. ಪ್ರತಿ 3 ವರ್ಷದಂತೆ ಈ ವರ್ಷವೂ ಗೋಕಾಕ್ ತಾಲೂಕಿನ ಕೊಳವಿ ಗ್ರಾಮದ ದೇವರುಗಳಾದ ಕರೆವ, ಲಗಮವ್ವ, ಪಟಗುಂದಪ್ಪ, ಹನುಮಂತ ದೇವರುಗಳ ಪಲ್ಲಕ್ಕಿಗಳು ವಾಡಿಕೆಯಂತೆ ಜಲಾಲ್ಪುರ್ ಗ್ರಾಮದ ಕೃಷ್ಣಾ ನದಿ ದಡದಲ್ಲಿರುವ ತಾಯಿಬಾಯಿ ದೇವರ ಹತ್ತಿರ ಅಂಬಲಿ ಕುಡಿಯಲು ದೀಪಾವಳಿ ಪಾಡ್ಯಮಿಯಂದು ಆಗಮಿಸಿ ಸುಮಾರು 15 ದಿನ ಪಲ್ಲಕ್ಕಿಗಳು ಗ್ರಾಮದಲ್ಲಿಯೇ ತಂಗುತ್ತವೆ. ಈ ಪರಂಪರೆ ಸ್ವಾತಂತ್ರ್ಯ ಪೂರ್ವದಿಂದ ನಡೆದುಕೊಂಡು ಬಂದಿದೆ. ಕೊಳವೆಯಲ್ಲಿ ನಡೆಯುವ ಜಾತ್ರಾ ಮಹೋತ್ಸವಕ್ಕೆ ಜಲಾಲ್ಪುರ್ ಗ್ರಾಮಸ್ಥರು ತೆರಳುತ್ತಾರೆ. ಪಲ್ಲಕ್ಕಿ ಉತ್ಸವ ಗೋಕಾಕ್ ತಾಲೂಕಿನ ಕೊಳವಿ ಹಾಗೂ ರಾಯಬಾಗ ತಾಲೂಕಿನ ಜಲಾಲ್ಪುರ್ ಗ್ರಾಮಗಳನ್ನು ಧಾರ್ಮಿಕವಾಗಿ ಬೆಸೆದಿವೆ. ಈ ಬಾರಿಯೂ ಗ್ರಾಮಸ್ಥರು ಕೊಳವಿ ಗ್ರಾಮದ ದೇವರುಗಳನ್ನು ಅದ್ದೂರಿಯಾಗಿ ಸ್ವಾಗತಿಸಿಕೊಂಡರು. ಭಕ್ತಾದಿಗಳು ಉಡಿ ತುಂಬುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಗ್ರಾಮದ ಭಕ್ತರು ಪ್ರತಿದಿನ ಪಲ್ಲಕ್ಕಿಗಳನ್ನು ಮನೆಗೆ ಕರೆದುಕೊಂಡು ಬಂದು ತಮ್ಮ ತಮ್ಮ ಶಕ್ತಿ ಅನುಸಾರವಾಗಿ ಅನ್ನಪ್ರಸಾದವನ್ನು ಹಮ್ಮಿಕೊಂಡರು. ಹೀಗೆ ನಿರಂತರವಾಗಿ 15 ದಿನಗಳ ಕಾಲ ಉತ್ಸವ ಗ್ರಾಮದಲ್ಲಿ ನೆರವೇರಿತು. ಕೊನೆಯ ದಿನ ಗ್ರಾಮದ ಮಲ್ಲಪ್ಪ ಮುರ್ಚೆಟ್ಟೆಯವರ ಮನೆಗೆ ಪಲ್ಲಕ್ಕಿಗಳು ಆಗಮಿಸಿದವು. ಈ ಮನೆತನದಿಂದ ಪೂಜೆಯಾದ ಮೇಲೆ ಇಲ್ಲಿಯೇ ಉಡಿ ತುಂಬುವ ಕಾರ್ಯಕ್ರಮ ನೆರವೇರಿತು. ಹಾಗೂ ಮಲ್ಲಪ್ಪ ಮುರ್ಚೆಟ್ಟಿಯವರ ಕುಟುಂಬದಿಂದ ಸುಮಾರು 20,000 ಜನರಿಗೆ 4 ಕ್ವಿಂಟಲ್ ಜೋಳದ ರೊಟ್ಟಿ, ಬದರಿಕಾಯಿ ಪಲ್ಯ, ಉಸಳಿ, ಮೊಸರು ಚಟ್ನಿ, ಅನ್ನ ಸಾರುಗಳನ್ನು ಒಳಗೊಂಡ ಭೋಜನವನ್ನು ಏರ್ಪಡಿಸಲಾಗಿತ್ತು. ಒಂದೇ ದಿನದಲ್ಲಿ 20,000ಕ್ಕಿಂತಲೂ ಹೆಚ್ಚು ಜನರು ದೇವರ ದರ್ಶನ ಪಡೆದುಕೊಳ್ಳುವ ಮೂಲಕ ಮಹಾಪ್ರಸಾದವನ್ನು ಸೇವಿಸಿದರು. ಈ ಅನ್ನಪ್ರಸಾದ ಕಾರ್ಯಕ್ರಮ ಮುರ್ಚೆಟ್ಟಿಯವರ ಮನೆತನದಲ್ಲಿ ತಲೆತಲಾಂತರದಿಂದ ನಡೆದುಕೊಂಡು ಬಂದಿದೆ. ಮಹಾಪ್ರಸಾದದ ನಂತರ ಸಹಸ್ರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಭವ್ಯ ಮೆರವಣಿಗೆ ನಡೆಯಿತು. ಈ ಮೆರವಣಿಗೆ ಸಂದರ್ಭದಲ್ಲಿ ಭಕ್ತಾದಿಗಳು ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಪಲ್ಲಕ್ಕಿಯ ದಾರಿಯುದ್ದಕ್ಕೂ ಸುಮಾರು 1 ಕಿಲೋಮೀಟರ್ ವರೆಗೆ ಮಲಗಿಕೊಂಡರು. ಪಲ್ಲಕ್ಕಿಗಳು ಭಕ್ತರ ಮೇಲೆ ಹಾಯ್ದು ಹೋಗುತ್ತಿರುವುದು ಎಲ್ಲರ ಗಮನ ಸೆಳೆಯಿತು. ನಂತರ ಭಕ್ತಾದಿಗಳ ಸಮ್ಮುಖದಲ್ಲಿ ಗೋಕಾಕ್ ತಾಲೂಕಿನ ಕೊಳವಿ ಗ್ರಾಮಕ್ಕೆ ಪಲ್ಲಕ್ಕಿಗಳನ್ನು ಬೀಳ್ಕೊಟ್ಟರು. ಈ ಸಮಯದಲ್ಲಿ ಮಲ್ಲಪ್ಪ ಮುರ್ಚಟ್ಟೆ ಮಾತನಾಡಿ, ಪ್ರತಿ 3 ವರ್ಷಕ್ಕೆ ಬರುವ ಪಲ್ಲಕ್ಕಿ ಉತ್ಸವದ ಸಂದರ್ಭದಲ್ಲಿ ಗ್ರಾಮಸ್ಥರ ಸಹಕಾರದಿಂದ ನಮ್ಮ ಮನೆತನದಿಂದ ಪೂಜೆ, ಅನ್ನಪ್ರಸಾದಗಳು ನೆರವೇರುವುದು ನಮ್ಮ ಹಿರಿಯರಿಂದ ನಮಗೆ ದೊರೆತ ಭಾಗ್ಯ. ಈ ಸೇವೆಯನ್ನು ಹೀಗೆ ಮುಂದುವರಿಸಿಕೊಂಡು ಹೋಗುವ ಶಕ್ತಿಯನ್ನು ಆ ದೇವರು ನಮ್ಮ ಕುಟುಂಬಕ್ಕೆ ನೀಡಲಿ ಎಂದರು.
ಐತಿ.
ಹ್ಞೂ.
ನೀವು ಎಲ್ಲಿ ತಂದು ಎಲ್ಲ ಮಾಡ್ತೀರಿ ದೇವ್ರ?
ಇಲ್ಲ, ನಾವು ಆಗೋಪ ಹಾಕಿರ್ತೇವ.
ಹಾಂ.
ಅಂದ್ರೆ ಭಕ್ತರು ತಂದು ಕೊಟ್ಟ ಎಲ್ಲ ಕಲಾಸ ಒಂದು ಇದು ಮಾಡ್ತೇವೆ ನಾವು. ಶಿಕಾರ, ಉಪ್ಪಿನಕಾಯಿ, ಉಳ್ಬಾನ, ಶೇಂಗಾ ಚಟ್ಟ, ಮುಂದೆ
ಹಾಂ. ಹ್ಞೂ. ಆಯ್ತು, ರೊಟ್ಟಿ ಬಡಿಯಾಕ ಎಷ್ಟು ಮಂದಿ ಅಂತಂದಿರಿ ರಾತ್ರಿ?
ರೊಟ್ಟಿ ಬಡಿಯಕ್ಕೆ ಏನ್ರ ಒಂದು 200 ಹೆಣ್ಮಕ್ಳು ಬರ್ತಾರೆ.
ಹಾಂ, ಆಯ್ತಾ. ಅವರು ರಾತ್ರಿ 5 ಕ್ವಿಂಟಲ್.
ಎಷ್ಟು ಟನ್ ಇದು?
5 ಕ್ವಿಂಟಲ್ ಜೋಳ.
ಹಾಂ.
ಆಯ್ತು, ಅವ್ರು ಭೀ ರಾತ್ರಿ ಪ್ರಸಾದ ಮಾಡ್ತಾರೋ ಅವ್ರು ಮಾಡಿ ಬಂದಿರ್ತಾರೆ?
ಇಲ್ಲ, ಇಲ್ಲಿ ಬಂದು ಪ್ರಸಾದ ತಗೊಂಡು ಅವ್ರ ಅಡ್ಗೆ ಚಾಲೂ ಮಾಡಿರ್ತಾರೆ.
ಹ್ಞೂ, ಮತ್ತು ಅವ್ರಿಗೆ ಹೋಗೋದ್ನ ಏನು ಮಾಡ್ತೀರಿ ನೀವು?
ಮತ್ತು ಅವ್ರು ಹೋಗೋದಾಗ ಪ್ರತಿಯೊಬ್ಬರಿಗೂ ಒಂದು ಎರಡು ಎರಡು ಇದು ಪ್ರಸಾದ ಹತ್ರ ಎರಡು ಎರಡು ರೊಟ್ಟಿ ಹಾಕಿ ಕೊಡ್ತೇವೆ.
ಪ್ರಸಾದ ಅಂತೇಳಿ. ಹಾಂ, ಮತ್ತು ಅವ್ರಿಗೆ ಹೆಣ್ಮಕ್ಳೆಲ್ಲ ಊಟಕ್ಕೆ ಬರ್ತಾರೋ ಏನೋ ಬರಂಗಿಲ್ಲ ಅವ್ರು?
ಮತ್ತು ಇವತ್ತು ಬರ್ತಾರೆ ಊಟಕ್ಕೆಲ್ಲ.
ಹಾಂ, ಆಯ್ತು, ಅವ್ರು ರಾತ್ರಿ ಗಾಡಿ ವ್ಯವಸ್ಥೆ ಅದು ಮಾಡಿರೋ ನಡ್ಕೋತಾರ?
ಹಾಂ, ಎಲ್ಲ ಗಾಡಿಗಳ ವ್ಯವಸ್ಥೆ ಎಲ್ಲ, ಜೀಪ ಇದು ಬೆಲ್ ಗಾಡಿ ಎಲ್ಲ ಅದು ಕಳಿಸ್ಕೊಡ್ತೀವಲ್ಲ.
ಹಾಂ, ಹ್ಞೂ, ನೀವೆಲ್ಲರೂ ಅಂತಂದ್ರೆ ನಿಮ್ಮ ಮಕ್ಳ ಈಗ 15 ದಿವಸ ಐತ್ರಿ ಕಂಟಿನ್ಯೂ ಇದನ್ನ ಮಾಡತ್ತೀರಿ ಬೇರೆದಾಗ?
ಹಾಂ, ಇದನ್ನೇ ಮಾಡ್ತೇವೆ.
ಎಲ್ಲ ಊರಿಗೆ ಕೊಟ್ಟಂತ ಹೆಣ್ಮಕ್ಳು ಯಾರೂ ತಪ್ಸಂಗಿಲ್ಲ. 15 ದಿನದಾಗ ಅವ್ರಿಗೆ ಸಡು ಪ್ರಕಾರ ಬಂದು ಎಲ್ಲ ಕಡೆ ಪ್ರಸಾದ ತೊಗೊಂಡ ಉಡಿ ತುಂಬ ಹೋಗ್ತಾರು. ಮತ್ತು ಪ್ರತಿ ವರ್ಷ ಅತಿ ಹೆಚ್ಚು ಹಾಕೋದು ಹೊಂಟಿದ್ದು ಕಮ್ಮಿ ಏನಾಗಿಲ್ಲ. ಎಷ್ಟು ಅನಿವಾರ್ಯ ಇದ್ರು ಭೀ ಕೊಳೆಯವ್ರು ದೇವ್ರ ಅಪೇಕ್ಷೆ ಮೀರಿ ಊರ ಅಪೇಕ್ಷೆ ಮೀರಿ ಎಷ್ಟು ಮಂದಿ ಊಟ ಹಾಕಿದಾರಟ್ಟ ಅಂಬಲಿ ತೊಗೊಂಡು ಅವರು ಈ ಮಂದಿಗೆ ಮಾನ ಕೊಟ್ಟ ಹೊಂಟಿದಾರು. ಮತ್ತು ಎಲ್ಲರಿಗೂ ಇದರಿಂದ ಸುಖ ಆಗೈತಿ. ಎಲ್ಲರೂ ಸಡ್ತಿದಾಗ ಆಗತ್ತಾರು. ಅವ್ರಿಗೆಲ್ಲ ಹೌಸ್ ಬರಂಗ ಅವ್ರು ಹೇಳಿದಂಗೆ ದೇವ್ರು ಕೂಡ ಇದ್ದಾನಂತೆ. ಅವರು ಎಲ್ಲರೂ ಯಾರು ಅವ್ರ ಕಡೆ ಅಂಬಲಿ ನೆಗಿತೈತಿ, ಯಾರು ಪುರಿ ಹಾಕ್ತಾರು, ಯಾರು ಚಪಾತಿ ಬಾಜಿ ಹಾಕ್ತಾರು, ಯಾರು ಯಾರು ಮನಸ್ಸಿಗೆ ಬಂದೈತಿ ಹೌಸ್ ಅವ್ರು ಮಾಡ್ಕೊತ ಹೊಂಟಿದಾರು. ಇದೆಲ್ಲ ದೇವ್ರ ಇವ್ರಿಗೆಲ್ಲರಿಗೂ ಶಕ್ತಿ ಕೊಡ್ಲಿ, ಎಲ್ಲ ನಮ್ಮ ಊರು ಚಲೋ ಆಗಲಿ, ಇದು ಹಿಂಗೆ ವಾಡಾಸೆ ಹೋಗಲಿ ಅನ್ನೋದು ಒಂದು ನಮ್ದು ಎಲ್ಲರೂ ಕಮಿಟಿ ಅವ್ರದ ಊರವ್ರ ಒಂದು ಇಚ್ಛೆ ಐತಿ. ಇದೇ ಪ್ರಕಾರ ಇನ್ನು ತನಕ ಒಂದು 6-7 ಸಾವಿರ ಮಂದಿ ಊಟ ಮಾಡ್ತೀವಿ. ಯಾಕಂದ್ರೆ ಈಗ ಹರ್ಯಾಗ 9ರಿಂದ ಊಟ ಚಾಲೂ ಮಾಡಿದ್ವು, ಹರ್ಯಾಗ 6ರಿಂದ ನಾಷ್ಟ ಚಾಲೂ ಇತ್ತು. ನಿನ್ನ ರಾತ್ರಿ ಭೀ ಊಟ ಉರ್ದೇ ಇರ್ತೈತಿ. ನಿನ್ನೆ 1500 ಮಂದಿ ಇತ್ತು. ಈಗ ಭೀ ಇದಕ್ಕೆ ಲಿಮಿಟ್ ಇಲ್ಲ. 5 ಕ್ವಿಂಟಲ್ದ ಇದು ಮಾಡಿದೆವು ರೊಟ್ಟಿ.
ನಿನ್ನಿಂದ ಹಿಡ್ರಿ ಇವತ್ತಿನ ತನಕ 7-8 ಸಾವಿರ ಮಂದಿ ಊಟ ಮಾಡ್ತಾರೆ.
ಇಲ್ರಿ, ಈಗ ಒಂದು 5 ಕ್ವಿಂಟಲ್ ರೊಟ್ಟಿ ಮಾಡಿದೆವು. ಮತ್ತು ಎಲ್ಲಿ ಇಲ್ದಂತ ಇದೆಲ್ಲ ಇಲ್ಲಿ ಚಟ್ ಆಗಲಿ ಅದ.
ಒಂದು 10 ಬರ್ತಾವೆ, ಟ್ಯಾಕ್ಟ್ರ್ ಒಂದು 7-8 ಬರ್ತಾವೆ, ಪಾಲ್ಕಿ ಕೊಳವಿಂದ ಒಂದು 4 ಪಾಲ್ಕಿ ಬರ್ತಾವೆ.
ಹ್ಞೂ.
ಇಲ್ಲಿ ನಮ್ಮಲ್ಲಿಯೂ 2, ಹಿಂಗೆ 6 ಪಾಲ್ಕಿ ಕೂಡಿ ಎಲ್ಲ ಹಬ್ಬಗಳ ಮಾಡ್ಕೋತಾರೆಲ್ಲ.
ಹ್ಞೂ.
ಜಾತ್ರೆ ಇರುತ್ತೆ.
ಪರಂಪರೆ ನಡೀತಾ ಬೈತಿ. ಈ ಜಲ್ಪುರ ಕಾಮ ಕೊಳವಿಗೆ ಯಾನೂ ಮೊದಲಿನ ಸಂಬಂಧ ಐತಿ.
ಹ್ಞೂ.
ಹಂಗೆ 3 ವರ್ಷಕ್ಕೊಮ್ಮೆ ಬರ್ತೈತಿ ಹೋಗ್ತೈತಿ, 3 ವರ್ಷಕ್ಕೊಮ್ಮೆ ಬರ್ತೈತಿ ಹೋಗ್ತೈತಿ. ಪರಂಪರೆ ನಡೆದೈತಿ. ಅದು ಹಂಗೆ ಮುಂದುವರೆದೈತಿ, ಹಂಗೆ ಮುಂದುವರ್ಸ ನಡೀತೈತಿ. ಚಲೋ ಐತಿ, ಎಲ್ಲ ಚಲೋ ನಡೆದೈತಿ. ಮತ್ತು ಯಾರ ಮನೆ ದೇವ್ರು ಹೋಗ್ತಾ ಉದ್ಧಾರ ಆಗ್ತೈತಿ. ಮತ್ತು ಯಾನ ದೆವ್ವ ಪಿಸಾಸಿ ಇಂಥವು ಕಾಡೋದು ವಿಶೇಷ ಏನಿದ್ರಲ್ಲ, ಎಲ್ಲಿ ಹೋಗ್ತಿದ್ರಲ್ಲ ಅಲ್ಲಿ ಹತ್ರ ಉದ್ಧಾರ ಆಗ್ತೈತಿ, ಚಲೋನ ಆಗ್ತೈತಿ.
ಹ್ಞೂ.
ಎಲ್ಲಿ ಪಿಸಾಚಿತ್ತು ಮಾಡಿಕಿತ್ತು ಯಾನ ಇದ್ರೆ ಭೀ ಉದ್ಧಾರ ಆಗ್ತದೆ. ಯಾನ ಇರಲಿ, ದೇವ್ರು ಇರಲಿ, ಭೂತ ಇರಲಿ, ಮಾಡಿಕೆ ಇರಲಿ, ಒಂದು ಯಾರು ಪಿಸಾಚಿ ಇರಲಿ, ಎಲ್ಲ ಹೋಗ್ತೈತಿ.
Punch ನ್ಯೂಸ್ಗಾಗಿ ಜಲಾಲ್ಪುರದಿಂದ ಸಂತೋಷ್ ಗಿರಿ.